ನಮಸ್ಕಾರ ಪ್ರೇಕ್ಷಕರೇ, MRS News ಸ್ವಾಗತ ಸುಸ್ವಾಗತ. ಹುಬ್ಬಳ್ಳಿಯ ಗೋಕುಲ್ ರಸ್ತೆಯಲ್ಲಿರುವ ಸ್ಟಿಮ್ಸ್ ಟೆಕನಾಲಜೀಸ್ ಪ್ರೈವೇಟ್ ಲಿಮಿಟೆಡ್ ಕಾರ್ಖಾನೆಯಲ್ಲಿ ನಲವತ್ತೊಂದು ಜನ ಕಾರ್ಮಿಕರ ಕಾನೂನು ಬಾಹಿರ ವರ್ಗಾವಣೆ ಹಾಗೂ ಅವರನ್ನು ಬೆಂಬಲಿಸಿ ಧರಣಿ ಮಾಡಿದ ಬಿಡಿಕೆಯ ಇತರ ಹನ್ನೊಂದು ಕಾರ್ಮಿಕರನ್ನು ವಜಾಗೊಳಿಸುವುದನ್ನು ಖಂಡಿಸಿ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ವಿವಿಧ ಸಂಘಟನೆಗಳ ಒಕ್ಕೂಟ ಗಿರ್ನಿಶಾಳ್ ಹುಬ್ಬಳ್ಳಿ ಇವರ ವತಿಯಿಂದ ಮನವಿ ಸಲ್ಲಿಸಲಾಯಿತು.
ನಮಸ್ಕಾರ ಪ್ರೇಕ್ಷಕರೇ, ಭರವಸೆ ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. ಹುಬ್ಬಳ್ಳಿ ಶಹರದ ಗೋಕುಲ್ ರಸ್ತೆ
ಈ ಸಂದರ್ಭದಲ್ಲಿ ಅನೇಕ ಕಾರ್ಮಿಕರು ಹಾಗೂ ಅನೇಕ ಗಣ್ಯ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸಿಮ್ಸ್ ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ ಕಾರ್ಖಾನೆಯಲ್ಲಿ ನಲವತ್ತೊಂದು ಜನ ಕಾರ್ಮಿಕರು ಹಾಗೂ
ಆಗಿರುತ್ತದೆ. ಕಂಪನಿಯ ಮಾಲೀಕರಾದ ಶ್ಯಾಮ್ ಬಿಮಲ್ ಮೆಸ್ತಾ, ಬಿಮಲ್ ಕಾಂತಿಲಾಲ್ ಬೆಹ್ರಾ, ನಿಪಾನ್ ಬಿಮಲ್ ಬೆಹ್ರಾ, ಮೇಘಾ ಬಿಮಲ್ ಬೆಹ್ರಾ, ಚರಣದೀಪ್ ಸಿಂಗ್ ಇವರಿಗೆ ಭೇಟಿಯಾಗಿ ಕೆಲಸದಿಂದ ತೆಗೆದಿದ್ದರಿಂದ ನನಗೆ ತುಂಬಾ ತೊಂದರೆಯಾಗಿದೆ.
ಕಾನೂನು ಬಾಹಿರ ವರ್ಗಾವಣೆ ಮಾಡಿದ್ದನ್ನು ಖಂಡಿಸಿ ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ವಿವಿಧ ಸಂಘಟನೆಗಳ ಒಕ್ಕೂಟ ಗಿರ್ನಿಚಾಳ್ ಹುಬ್ಬಳ್ಳಿ ಇವರ ವತಿಯಿಂದ ಮನವಿ ಸಲ್ಲಿಸಲಾಯಿತು.
ನಾನು ಸಾಲ ಸೂಲ ಮಾಡಿದ್ದೇನೆ. ನಮಗೆ ಸಾಯುವುದು ಒಂದೇ ಉಳಿದಿದೆ ಎಂದು ಬೇಡಿಕೊಂಡಿದ್ದು, ಸದರಿ ಎಲ್ಲರೂ ಸತ್ತರೆ ಸಾಯಿ, ಇಲ್ಲ ಅಂದರೆ ಗುಜರಾತಿಗೆ ಹೋಗಿ ಕೆಲಸ ಮಾಡಿ ಅಂತ ಸಾಯಿಸುವಂತೆ ಪ್ರೇರಣೆ ನೀಡಿದ್ದರಿಂದ ನಿಂಗನಗೌಡ ಈತನು ದಿನಾಂಕ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತನ್ನ ಮನೆಯ ಮೇಲ್ಮನೆಯಲ್ಲಿ ನೇಣು ಹಾಕಿಕೊಂಡು ಸತ್ತಿದ್ದು ಇರುತ್ತದೆ.
ಈ ಸಂದರ್ಭದಲ್ಲಿ ಅನೇಕ ಕಾರ್ಯಕರ್ತರು ಹಾಗೂ ಅನೇಕ ಗಣ್ಯ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದಕ್ಕೆಲ್ಲ ಬಿಡಿಕೆ ಫ್ಯಾಕ್ಟರಿ ಮೇಲೆ ತೋರಿದ ಮಾಲೀಕರು ಹಾಗೂ ಇತರೆ ಕಾರಣೀಕರ್ತರು ಇರಬೇಕು ಅಂತ ಗೋಕುಲ್ ರೋಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಇರುತ್ತದೆ. ಈ ಪ್ರಕರಣದಲ್ಲಿಯೂ ಸಹ ಸರಿಯಾದ ತನಿಖೆಯಾಗದೆ ಕಾರ್ಮಿಕರಿಗೆ ಅನ್ಯಾಯವಾಗುತ್ತಿದೆ. ಈ ಎಲ್ಲ ನಲವತ್ತೊಂದು ಜನ ಕಾರ್ಮಿಕರ ಕಾನೂನು ಬಾಹಿರ ವರ್ಗಾವಣೆ, ಹನ್ನೊಂದು ಜನ ಕಾರ್ಮಿಕರ ಅಮಾನತು ಪ್ರಶ್ನಿಸಿ ಧರಣಿ ಕೈಗೊಂಡ ಇತರೆ ಎಲ್ಲ ಕಾರ್ಮಿಕರ ಮುಖಂಡರನ್ನು ಒಳಗೊಂಡು ಕಾಯಂ ಕಾರ್ಮಿಕರನ್ನು ಬೇಡಿಕೆಯಿಂದ ಅಮಾನತು ಪಡಿಸಿದ್ದರಿಂದ ನಮ್ಮನ್ನು ನಂಬಿದ ಕುಟುಂಬದ ನಿರ್ವಹಣೆ ಮಾಡುವುದು ಕಷ್ಟ ಸಾಧ್ಯವಾಗಿರುತ್ತದೆ. ಆದ್ದರಿಂದ ಇದೇ ಬೇಡಿಕೆ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಅಮಾನತುಗೊಂಡ ಕಾರ್ಮಿಕರಿಗೆ ಅವರ ಸವಲತ್ತುಗಳನ್ನು ಕೊಡಿಸುವಂತೆ ಸರ್ಕಾರ ಸಹಕಾರ ಮಾಡಿದ ಇತರೆ ಕಾಯಂ ನೂರಾರು ಕಾರ್ಮಿಕರನ್ನು ಸಹ ಕೆಲಸದಿಂದ ವಜಾ ಮಾಡಿದ್ದು ಈವರೆಗೂ ಯಾವುದೇ ನ್ಯಾಯ ದೊರಕಿರುವುದಿಲ್ಲ. ಇದನ್ನು ಪ್ರತಿಭಟಿಸಿ ಬೇಡಿಕೆ ಮುಂದೆ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಐದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ಐದು ದಿನಾಂಕದವರೆಗೆ ಮುಷ್ಕರ ಮಾಡಲು ಯೋಜನೆ ಕೈಗೊಂಡಿದ್ದು, ಸೂಕ್ತ ಪೊಲೀಸ್ ಬಂದೋಬಸ್ತ್ ನೀಡಲು ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ಗೌರವ ಆದರಗಳೊಂದಿಗೆ ಮೋಹನ್ ಹಿರಮನಿ ಹಾಗೂ ಸಂಗಡಿಗರು. ನಾವು ಇವತ್ತೇನು.
ನಿಂಗನಗೌಡ ಅವರ ಮನೆಯವರು ಅವರ.
ಬರ್ರಿ.